ಹಲೋ ಎವ್ರಿವನ್, ಇವತ್ತು ನಾವು ಹಲಸಿನ ಬೀಜದಿಂದ ಸಾರು ಮಾಡ್ತಾಯಿದ್ದೀವಿ. ಅದು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಹಲಸಿನ ಬೀಜನ ಸ್ವಲ್ಪ ಒಣಗಿಸ್ಕೊಂಡು ಮೇಲಿನ ಸಿಪ್ಪೆ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ನಂತರ 1 ಕಪ್ಪಷ್ಟು ತೊಗರಿಬೇಳೆ, 2 ಟೊಮೆಟೊ ಹಣ್ಣು ಮತ್ತು ಬಿಡಿಸಿ ಇಟ್ಕೊಂಡಿರುವ ಹಲಸಿನ ಬೀಜನ ಹಾಕೋತಾ ಇದ್ದೀನಿ. ಅದನ್ನು 2 ಕೂಗನ್ನ ಕೂಗಿಸ್ತಾ ಇದ್ದೀನಿ. ಅದು ಬೆಂದಿದೆ. ಈಗ ಬೆಂದಿರೋ ಟೊಮೆಟೊ ಹಣ್ಣನ್ನ ನಾನಲ್ಲಿ ಕೊಬ್ಬರಿ, ಬೆಳ್ಳುಳ್ಳಿ, ಸಾಂಬಾರು ಪುಡಿ, ಖಾರದ ಪುಡಿ ಹಾಕಿ ರುಬ್ಬಿದ್ದೆ, ಅದಕ್ಕೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತಾ ಇದ್ದೀನಿ.
ಬೇಡ.